ಸರಿ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತಿನ ದಿನ ನಾವೆಲ್ಲ ಮಕರ ರಾಶಿಯವರ ಯುಗಾದಿ ಭವಿಷ್ಯವನ್ನು ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲನ್ನು ಸಬ್ಸ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಆಗ್ತಾ ಇರುತ್ತೆ. ನಾನು ಯಾವ್ಯಾವ ಹೊಸ ವಿಡಿಯೋಸ್ ಹಾಕ್ತಿರ್ತೀನಲ್ಲ, ಅವೆಲ್ಲ ನಿಮ್ಮ ನೋಟಿಫಿಕೇಷನ್ ಲಿಸ್ಟಲ್ಲಿ ಇರ್ತದೆ. ಮತ್ತು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅಂದರೆ ನಾನಿಲ್ಲಿ ಪರಿಹಾರ ಕೂಡ ಹೇಳ್ತೀನಿ. ಹೀಗಾಗಿ ಸಂಪೂರ್ಣ ವಿಡಿಯೋ ನೋಡಿದರೆ ನಿಮಗೆ ಒಳ್ಳೆ ಒಂದು ಎಫೆಕ್ಟಿವ್ ಆಗಿ ಇರ್ತದೆ ಅಂತ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಮಕರ ರಾಶಿಯವರದ್ದು ಭವಿಷ್ಯ ಯಾವ ಥರ ಇದೆಯಪ್ಪ ಅಂತಂದರೆ, ಜೀವನದಲ್ಲಿ ಅವ್ರದ್ದು ಒಂದು ಹೊಸ ಅಧ್ಯಾಯನೇ ಆರಂಭ ಆಗ್ತಕ್ಕಂಥ ಒಂದು ಸಾಧ್ಯತೆ ಕಾಣ್ತಾ ಇದೆ. ಈ ವರ್ಷ ಅವರು ನಿರ್ಧಾರಗಳನ್ನು ಒಂದು ಬದಲಾವಣೆಗಳನ್ನು ಮಾಡ್ಕೋಬಹುದು. ಅಂದರೆ ಏನಾದರೂ ಒಂದು ಡಿಸಿಷನ್ ತೊಗೊಂಡಿರ್ತಾರೆ, ಅದಕ್ಕೆ ಫಿಕ್ಸ್ ಆಗಿರಲ್ಲ, ಮತ್ತೆ ಚೇಂಜ್ ಮಾಡ್ತಾ ಇರ್ತಾರೆ. ಮತ್ತು ಅದರಿಂದ ಅವ್ರಿಗೆ ಒಳ್ಳೇದು ಕೂಡ ಆಗ್ತಿರ್ತದೆ. ಅವ್ರು ತುಂಬ ಹಾರ್ಡ್ ವರ್ಕ್ ಮಾಡ್ತಿರ್ತಾರೆ. ಕೆಲವೊಮ್ಮೆ ಫಲಿತಾಂಶ ಅವರು ಯಾವ ಥರ ವರ್ಕ್ ಮಾಡಿರ್ತಾರಲ್ಲ, ಅದಕ್ಕೆ ತಕ್ಕನಾಗಿ ಫಲಿತಾಂಶ ಅವರಿಗೆ ಸಿಗಲ್ಲ. ಮತ್ತು ಅವರಿಗೆ ಧೈರ್ಯ ಮತ್ತು ಶಾಂತಿ ಉಳಿಸ್ಕೊಂಡು ಮುಂದೆ ಹೋಗ್ತಕ್ಕಂಥ ಒಂದು ಗುಣ ಇದ್ದರೆ ತುಂಬ ಸೂಕ್ತ. ಈ ವರ್ಷ ಅವರ ಒಂದು ಯಶಸ್ಸಿಗೆ ಗ್ರಹಗಳ ಒಂದು ಸ್ಥಿತಿ ತುಂಬ ಕಾರಣ ಆಗ್ತದೆ. ಸವಾಲುಗಳನ್ನು ಕೂಡ ಅವರು ಈ ವರ್ಷ ಅನುಭವಿಸ್ತಾರೆ. ಮೊದಲನೇದಾಗಿ ನಾವು ಉದ್ಯೋಗದ ಒಂದು ಜೀವನ ಯಾವ ಥರ ಇದೆ ಮಕರ ರಾಶಿಗೆ ಅಂತ ನೋಡೋಣ. ನೌಕರಿಯಲ್ಲಿ ಆಲ್ರೆಡಿ ಇರೋರಿಗೆ ಜವಾಬ್ದಾರಿ ಜಾಸ್ತಿ ಆಗ್ತದೆ. ಮೊದಲಿನ ವರ್ಷಕ್ಕಿಂತ ಜಾಸ್ತಿ ಅವರು ಎಫರ್ಟ್ ಹಾಕಬೇಕಾಗ್ತದೆ, ಶ್ರಮ ಹಾಕಲೇಬೇಕು. ಮತ್ತು ಅವರಿಗೆ ಹೈಯರ್ ಆಫೀಸರ್ಸ್, ಮೇಲಾಧಿಕಾರಿಗಳು ಅವರ ಕೆಲಸನ ಗಮನಿಸ್ತಿರ್ತಾರೆ. ಮತ್ತು ಅವರಿಗೆ ಇನ್ನೂ ಜಾಸ್ತಿ ಪ್ರಗತಿಗಾಗಿ ಅವರಿಗೆ ಇನ್ನೂ ಜಾಸ್ತಿ ವರ್ಕನ್ನು ಕೊಡ್ತಿರ್ತಾರೆ. ಮತ್ತು ಮಾರ್ಚ್ ಮತ್ತು ಏಪ್ರಿಲ್ ದಾಟಿದ ನಂತರ ಅವರಿಗೆ ಪ್ರಗತಿ ಕಾಣ್ತದೆ. ಅದಾದಮೇಲೆ ಉದ್ಯೋಗದ ಬದಲಾವಣೆಯಲ್ಲಿ ಯಾರು ಯೋಚನೆ ಮಾಡ್ತಿದ್ದೀರಲ್ಲ, ಅವ್ರಿಗೂ ಕೂಡ ಹೊಸ ಅವಕಾಶಗಳು ಒದಗಿ ಬರ್ತವೆ. ಸ್ವಲ್ಪ ನೀಟಾಗಿ ನೋಡಿಬಿಟ್ಟು ನಿರ್ಧಾರ ತೆಗೆದುಕೋಬೇಕು. ಮತ್ತು ವ್ಯಾಪಾರ ಯಾರು ಮಾಡ್ತಿರ್ತಾರಲ್ಲ ಅಂಥ ಒಂದು ಮಕರ ರಾಶಿಯ ವ್ಯಕ್ತಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಜುಲೈ ನಂತರ ಒಳ್ಳೆ ಶುಭವಾರ್ತೆ. ಅಂದರೆ ಅವರಿಗೆ ಒಪ್ಪಂದಗಳನ್ನು ಮಾಡಬೇಕಾದ್ರೆ ಪಾಲುದಾರಿಕೆ ಅಂದರೆ ಪಾರ್ಟ್ನರ್ಶಿಪ್ ಮೇಲೆ ಮಾಡ್ತಿರ್ತಾರಲ್ಲ, ಆವಾಗ ತುಂಬ ಎಚ್ಚರಿಕೆ ವಹಿಸಬೇಕು. ಇಲ್ಲ ಅಂತಂದರೆ ಅವ್ರು ಕೈ ಕೊಡ್ತೋ ಕೈ ಕೊಡ್ತಕ್ಕಂತಹ ಒಂದು ಸೂಚನೆ ಕಾಣ್ತಾ ಇದೆ. ವ್ಯವಹಾರದಲ್ಲಿ ನೀವೇನಾದರೂ ಹೂಡಿಕೆ ಮಾಡಬೇಕಪ್ಪ ಅಂತಂದರೆ ದೀರ್ಘಕಾಲದ ಒಂದು ಲಾಭನ ಗಮನದಲ್ಲಿ ಇಟ್ಕೊಂಡು ಹೂಡಿಕೆ ಮಾಡಬೇಕು, ಒಂದು ಒಳ್ಳೆ ಡಿಸಿಷನ್ ತಗೋಬೇಕು. ಆರ್ಥಿಕ ಸ್ಥಿರತೆ ಪಡಿಲಿಕ್ಕೆ ಈ ವರ್ಷ ನೀವು ಸ್ಟಾರ್ಟಿಂಗು ತುಂಬ ಪರಿಶ್ರಮ ಪಡಬೇಕಾಗ್ತದೆ. ಹಣಕಾಸಿನ ಸ್ಥಿತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಮಕರ ರಾಶಿಗೆ ಯಾವ ಥರ ಇದೆ? ಖರ್ಚುಗಳನ್ನು ಚೆನ್ನಾಗಿ ನಿಭಾಯಿಸ್ತಾರೆ, ಆದರೆ ಅವರು ಕೊನೆ ಕಾಲದಲ್ಲಿ ಅಂದರೆ ಮಂತ್ ಎಂಡಲ್ಲಿ ಸ್ಯಾಲ್ರಿ ಖಾಲಿ ಆಗಿಬಿಡ್ತದೆ, ಹಣನೇ ಉಳಿಯಲ್ಲ ಅಂತ ಹೇಳ್ತಿರ್ತಾರೆ.
ಅನಗತ್ಯ ಸಾಲ ಮತ್ತು ಏನಾದರೂ ಮಾಡ್ತಿದ್ರೆ ಅದರಿಂದ ದೂರ ಇರಿ. ಆರ್ಥಿಕವಾಗಿ ಚೆನ್ನಾಗಿಲ್ಲ ನಿಮಗೆ, ಏರುಪೇರುಗಳು ಇದ್ದಾವೆ. ಹೂಡಿಕೆಯಲ್ಲಿ ಲಾಭ ಕಂಡು ಬಂದರೂ ಕೂಡ ಅದು ಆಗಸ್ಟ್ ಮತ್ತು ಸೆಪ್ಟೆಂಬರ್ ನಂತರ ಕಂಡು ಬರ್ತದೆ. ಮತ್ತು ವಿದೇಶಿ ವ್ಯಾಪಾರ ಯಾರು ಮಾಡ್ತೀರಿ, ಹೂಡಿಕೆಗಳನ್ನು ವಿದೇ ಯಾರು ಮಾಡ್ತೀರಿ ಅವರಿಗೆ ಸ್ವಲ್ಪ ಲಾಭ ಜಾಸ್ತಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ ನಿಮ್ಮ ದಾಂಪತ್ಯ ಜೀವನ ಮಕರ ರಾಶಿಯವರದ್ದು ಯಾವ ಥರ ಇದೆಯಪ್ಪ ಅಂತಂದರೆ, ಮೇ ಮತ್ತು ಜೂನ್ ಸಮಯದಲ್ಲಿ ಸ್ವಲ್ಪ ಕುಟುಂಬದಲ್ಲಿ ತೊಂದರೆಗಳು ಬರ್ತಕ್ಕಂತಹ ಸಾಧ್ಯತೆ ಇದೆ. ಶಾಂತಿ ಸಮಾಧಾನದಿಂದ ನಿಮ್ಮ ಸಮಸ್ಯೆಗಳನ್ನು ನೀವೆಲ್ಲ ಕೂತು ಬಗೆಹರಿಸ್ಕೋಬೇಕಪ್ಪ. ಒಬ್ಬರೇ ಇದ್ರಪ್ಪ ಅಂತಂದರೆ ಪ್ರೀತಿಗೆ ಸಂಬಂಧಪಟ್ಟ ಒಂದು ನಿರ್ಧಾರಗಳ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ನಿರ್ಧಾರ ತೆಗೆದುಕೋಬೇಕು, ತುಂಬ ಅವಸರ ಮಾಡಬಾರ್ದು. ಮತ್ತು ಸಂಬಂಧದಲ್ಲಿ ಭದ್ರತೆ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟು, ಅದನ್ನು ಕಾಪಾಡ್ಕೊಳ್ಳಿ. ಮತ್ತು ನಿಮ್ಮ ಒಂದು ಆರೋಗ್ಯದ ಜೀವನ ಯಾವ ಥರ ಇದೆ ಅಂತಂದರೆ, ಈ ವರ್ಷ ನಿಮ್ಮ ಆರೋಗ್ಯ ಪದ್ಧತಿಯಲ್ಲಿ ನೀವು ಸ್ವಲ್ಪ ತುಂಬ ಎಚ್ಚರಿಕೆ ವಹಿಸಬೇಕು. ಯಾಕಪ್ಪ ಅಂತಂದರೆ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ಬರ್ತಕ್ಕಂಥ ಸೂಚನೆ, ಮತ್ತು ಸ್ವಲ್ಪ ಆಯಿಲ್ ಕಡಿಮೆ ಮಾಡಿ ಊಟದಲ್ಲಿ, ಹೃದಯ ಸಂಬಂಧಿತ ಸಮಸ್ಯೆಗಳು ಉಂಟಾಗ್ತಕ್ಕಂಥ ಸಾಧ್ಯತೆ. ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ನೀವು ಜಾಸ್ತಿ ಒತ್ತು ನೀಡಬೇಕು. ಅಂದರೆ ಮೆಡಿಟೇಷನ್, ಯೋಗ, ಧ್ಯಾನ ಮತ್ತು ನಡಿಗೆ ಮಾಡ್ತಕ್ಕಂಥದ್ದು, ಇದೆಲ್ಲ ನಿಮ್ಮ ಒಂದು ಮಾನಸಿಕ ಸ್ಥಿತಿಗತಿಗಳನ್ನು ನಿಯಂತ್ರಣ ಮಾಡ್ತದೆ ಮತ್ತು ನಿಮ್ಮನ್ನು ಆರೋಗ್ಯಭರಿತರನ್ನಾಗಿ ಮಾಡ್ತದೆ. ಇನ್ನು ಶಿಕ್ಷಣ, ಮಕರ ರಾಶಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳ ಒಂದು ಭವಿಷ್ಯ ಯಾವ ಥರ ಇದೆ? ಪ್ರತಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ವರ್ಷ ಮಧ್ಯಮ ಮಟ್ಟದ ಫಲಿತಾಂಶ ಬರ್ತಕ್ಕಂಥ ಸೂಚನೆ. ಆದರೆ ಅವರು ತುಂಬ ಎಫರ್ಟ್ ಹಾಕಿದರೆ, ಹೆಚ್ಚಿನ ಪರಿಶ್ರಮ ಮತ್ತು ಒಳ್ಳೆ ಗೈಡೆನ್ಸ್ ಇಟ್ಕೊಂಡು ಮಾಡಿದ್ರಪ್ಪ ಅಂತಂದರೆ ವಿದ್ಯಾಭ್ಯಾಸವನ್ನು ಯಶಸ್ಸು ಗ್ಯಾರಂಟಿ. ಪ್ರವೇಶ ಪರೀಕ್ಷೆ ಯಾರ್ಯಾರೆಲ್ಲ ಮಕರ ರಾಶಿಯ ಮಕ್ಕಳು ಪರೀಕ್ಷೆ ಬರೀತಿದಾರಲ್ಲ, ಪಿ ಯು ಸಿ ನೀಟ್ exam ಆಗಿರ್ಬೋದು, ಈ ಥರ ಒಳ್ಳೊಳ್ಳೆ net net exam, set exam, ಈ ಥರ ಎಕ್ಸಾಮ್ ಬರೀತಾರಲ್ಲ ಮತ್ತು ವಿದೇಶಿ ಅಧ್ಯಯನ ಮಾಡ್ತಾರಲ್ಲ, ಉತ್ತಮ ಒಂದು ಅವಕಾಶಗಳು ಪ್ರಾಪ್ತಿಯಾಗ್ತವೆ. ವಿಶೇಷವಾಗಿ ಆಗಸ್ಟ್ ಮತ್ತು ಮೇ ತಿಂಗಳ ನಂತರ ಅವರಿಗೆ ಒಳ್ಳೆಯದಾಗ್ತದೆ. ವಿದ್ಯಾರ್ಥಿಗಳು ಸ್ನೇಹಿತರು ಮತ್ತು ಗುರುಗಳ ಒಂದು ಸಲಹೆಯನ್ನು ಕೇಳ್ಕೊಂಡ್ಬಿಟ್ಟು ಅವರು ಮುಂದುವರಿಬೇಕು. ನಿರಂತರವಾಗಿ ಅಭ್ಯಾಸ ಮಾಡಿದರೆ, ಏಕಾಗ್ರತೆಯಿಂದ ಅಭ್ಯಾಸ ಮಾಡಿದರೆ ಮಾತ್ರ ಯಶಸ್ಸು. ಆಧ್ಯಾತ್ಮಿಕದ ಕಡೆಗೆ ಸ್ವಲ್ಪ ಈ ವರ್ಷ ನೀವು ಒಲವು ತೋರಿಸಿದ್ರೆ ಒಳ್ಳೆಯದು. ಮತ್ತೆ ದೇವರ ಒಂದು ಪ್ರವಾಸ ಮಾಡಬೇಕು, ಒಳ್ಳೊಳ್ಳೆ ಶಕ್ತಿ ಪೀಠಗಳಿಗೆ ಹೋದರೆ ನಿಮಗೆ ಒಳ್ಳೆಯದಾಗ್ತದೆ. ಧಾರ್ಮಿಕ ಆಚರಣೆ ನಡ್ಕೊಳ್ಬೇಕು ಈ ವರ್ಷ ನೀವು. ಸೋಮವಾರ ಮತ್ತು ಗುರುವಾರ ನಿಮಗೆ ತುಂಬ ಒಳ್ಳೆಯ ವಾರ ಅಂತ ಹೇಳ್ಬೋದು. ಮತ್ತು ಅದೃಷ್ಟದ ಸಂಖ್ಯೆ ನಿಮ್ಮದು ಆರು ಮತ್ತು ಎಂಟು. ಅದೃಷ್ಟದ ಬಣ್ಣ ಯಾವುದಪ್ಪ ಅಂದರೆ ನೀಲಿ ಮತ್ತು ಕಂದು. ಈ ವರ್ಷ ನಿಮ್ಮ ಮನೆಯಲ್ಲಿ ವಾಸ್ತು ಯೋಗವನ್ನು ಅನುಸ್ ಅನುಸರಿಸೋದು ತುಂಬ ಶ್ರೇಯಸ್ಸಾಗ್ತದೆ.
ಇದಾಗಿತ್ತು ಮಕರ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿ ಭವಿಷ್ಯ. ಎಲ್ಲ ವಿವರಗಳನ್ನು ನಾನು ಕೊಟ್ಟಿದ್ದೀನಿ, ಆಯಿತಾ? ಇನ್ನು ಮುಂದಿನ ಒಂದು ರಾಶಿಗೆ ಈ ಕೂಡಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.